ಫಸ್ಟಿಗೆ ಆಟೋಮೆಟಿಕ್ ಸ್ವಿಚ್ ಆಫ್ ಆನ್ ಆಗ್ತಾಯಿತ್ತು. ಸೊ ಸರಿಯಾಗತ್ತೆ, ಏನೋ ಆಗಿದೆ ಫೋನಿಗೆ ಅಂತ ಹೇಳಿ ಸುಮ್ಮನೆ ಆದೆ. ನೋಡಿದ್ರೆ ಇವಾಗ ಸ್ವಿಚ್ ಆಫ್ ಆಗಿರೋದು ಓಪನ್ನೇ ಆಗ್ತಾಯಿಲ್ಲ. ಸೊ ಈ ಥರ ಲೋ ಬ್ಯಾಟ್ರಿ ಅಂತ ಹೇಳಿ ಇಷ್ಟೇ ತೋರಿಸ್ತಾ ಇದೆ. ಕವಳ ಸಂಜೆನೂ ಹಾಕ್ಕೊಂಡೆ ಎಲ್ಲ ಹಗ್ಗ ಹಿಡಿತಾ ಇದ್ದಾರೆ. ಸೈಯ ನನ್ನ ಹತ್ರ ಹೋರುವುದಿಲ್ಲ ಅಂತ ಕೇಳಿದರೆ ಐಸ್ ಕ್ರೀಮ್ ಆದರೆ ಸರಿ ತಿಂತಾರೆ ಅಂತ ಹೇಳ್ತಾರೆ. ಸೊ ಅಡಿಕೆ ತೆಗೆದಾಗ ಅದರದ್ದು ಕೆ ಜಿ ಮಾಡಿಬಿಟ್ಟು ನಾನು ನಮ್ಮದೇ ಸ್ವತಃ ತೋಟದ್ದು ಕೆ ಜಿ ಮಾಡಿ ಎಷ್ಟು ಬರುತ್ತೆ ಎಷ್ಟಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅಡಿಕೆ ಕೊಯ್ದಾಗ ಹೇಳ್ತೀನಿ. ಸೊ ಈ ಡಿಸೆಂಬರ್ ತಿಂಗಳಲ್ಲೇ ಒಂದು ತೋಟದ ಅಡಿಕೆ ತೆಗಿ ನಮಗೂ ಸಿಕ್ಕಿಲ್ಲ, ಏನಿಲ್ಲ, ಫುಲ್ ಬಡ್ದು ಎರಡು ಒಳ್ಳೆ ಹಣ್ಣು ಹಣ್ಣಾಗಿಲ್ಲ. ಸೊ ಹಸಿರದೇ ಉಂಟು, ಒಂದು ಎರಡು ಕೊಯ್ಕೊಂಡು ತಿನ್ಕೊಂಡ್ಬಿಡ್ತೀನಿ. ಕೊನೆ ಕಾಯ್ಲಿಕ್ಕೆ ಪಿಂಕಿನೂ ಕೂಡ ಬಂದು ಕೂತ್ಕೊಂಡಿದ್ದಾಳೆ. ಎಲ್ಲರೂ ಮನೆಗೆ ಹೋದರೂ ಕೂಡ ಇವಳು ಹೋಗಿಲ್ಲ. ಹಾಯ್ ಎಲ್ರಿಗೂ ಎಲ್ರಿಗೂ good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕಾನ್ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನಮ್ಮ ಮನೆಯಲ್ಲಿ ಅಡಿಕೆ ಗೋಟ್ ಕೊಯ್ತಾ ಇದ್ದಾರೆ. ಅಂತಂದರೆ ಹಣ್ಣಾಗಿರುವಷ್ಟು ಅಡಿಕೆನ ತೆಗಿತಾ ಇದ್ದೀವಿ. ಯಾಕಂದರೆ ಅಡಿಕೆ ಪ್ರತಿದಿನ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಮನೆ ಹತ್ರ ಇರುವಂಥ ಎರಡು ತೋಟದ್ದು ಗೋಟ್ ಕೊಯ್ಲಿಕ್ಕೆ ಆಲ್ರೆಡಿ ಹೋಗಿದ್ದಾರೆ, ನಾನಿನ್ನೂ ಹೋಗಿಲ್ಲ. ಸೊ ಹೋಗಬೇಕು. ಅದನ್ನು ಗಾಡಿ ಗೀಡಿ ಏನೂ ಮಾಡಿಲ್ಲ, ಹಾಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ಕೊಯ್ದುಬಿಟ್ಟು ಹೊತ್ಕೊಂಡು ಬರುವ ಅಂತೇಳಿ ಅಂದ್ಕೊಂಡಿದ್ವಿ. ಈ ಮನೆ ಹತ್ರ ಇರೋ ತೋಟಕ್ಕೆ ಹತ್ರ ಆಗುತ್ತೆ, ಇನ್ನೊಂದು ತೋಟ ಮೇಲ್ಗಡೆ ಇದೆ ಅಲ್ಲ, ಆ ತೋಟದ ಒಂದು ಸ್ವಲ್ಪ ದೂರ ಆಗುತ್ತೆ. ಜಾಸ್ತಿ ಏನು ಸಿಗೋದಿಲ್ಲ, ಒಂದು ಸ್ವಲ್ಪ ಒಂದು ನಾಲ್ಕೈದು ಸತಿ ಹೋದರೆ ತಗೊಂಡು ಬರ್ಬೋದು ಅಂತ ಹೇಳಿ ಹಾಗೇನೆ ಗಾಡಿ ಏನೂ ಮಾಡಿಲ್ಲ. ಸೊ ನೆಕ್ಸ್ಟ್ ಕೊನೆ ಫುಲ್ ಕೊಯ್ಬೇಕಿದ್ರೆ ಗಾಡಿ ಮಾಡುವ ಅಂತ ಹೇಳಿ. ಸೊ ಇವತ್ತೇ ಗೋಟನ್ನ ಕೊಯ್ಲಿಕ್ಕೆ ಆಲ್ರೆಡಿ ಅಪ್ಪ ಮತ್ತು ಸ್ವಾಮಿಯವರು ಬಂದಿದ್ದಾರೆ ಅಡಿಕೆನ ಕೊಯ್ಲಿಕ್ಕೆ, ಹಾಗೆ ಅಮ್ಮನೂ ಕೂಡ ಹೋಗಿದ್ದಾರೆ. ಸೊ ಇವಾಗ ನಾನು ಹೋಗಬೇಕು ಅಡಿಕೆ ತೋಟಕ್ಕೆ. ಅದಕ್ಕಿಂತ ಮುಂಚೆ ನನ್ನ ಇದು ವೀಡಿಯೋಸ್ನ ಲಾಗ್ನ ನಾನು ಯಾವ ರೀತಿ ಅಪ್ಲೋಡ್ ಮಾಡ್ತಾ ಇಲ್ಲ, ಯಾಕೆಂತಂದರೆ ನನ್ನ ಫೋನು ಇದು ಈ ರೀತಿಯಾಗಿ ಹೋಗಿದೆ, ರೆಡ್ಮಿ ಫೋನ್ ಇದು. ಸೊ ಹಾಗಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಆಲ್ರೆಡಿ ದಿನ ಲಾಗ್ನ ಮಾಡ್ತಾಯಿದ್ದೀನಿ, ಆದರೆ ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ ಫೋನ್ ಆಲ್ರೆಡಿ ಹಾಳಾಗಿಬಿಟ್ಟಿದೆ. ಇದನ್ನು ರಿಪೇರಿ ಮಾಡಿಸ್ಬೇಕು, ಮನೇಲೇ ಆಗತ್ತಾ ಅಂತ ನೋಡಿದೆ. ಫಸ್ಟಿಗೆ ಆಟೋಮೆಟಿಕ್ ಸ್ವಿಚ್ ಆಫ್ ಆನ್ ಆಗ್ತಾಯಿತ್ತು. ಸೊ ಸರಿಯಾಗತ್ತೆ, ಏನೋ ಆಗಿದೆ ಫೋನಿಗೆ ಅಂತ ಹೇಳಿ ಸುಮ್ಮನೆ ಆದೆ. ನೋಡಿದ್ರೆ ಇವಾಗ ಸ್ವಿಚ್ ಆಫ್ ಆಗಿರೋದು ಓಪನ್ನೇ ಆಗ್ತಾಯಿಲ್ಲ. ಸೊ ಈ ಥರ ಲೋ ಬ್ಯಾಟ್ರಿ ಅಂತ ಹೇಳಿ ಇಷ್ಟೇ ತೋರಿಸ್ತಾ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಇದನ್ನು ಸರಿ ಮಾಡಿಕೊಂಡು ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಒಂದು ದಿನಕ್ಕೆ ಎರಡು ಮೂರು ಅಪ್ಲೋಡ್ ಮಾಡಬೇಕಾಗಿದೆ, ಹಾಗಾಗಿ ಆಲ್ರೆಡಿ ನಾಲ್ಕೈದು ವೀಡಿಯೋಸ್ನ ಪೆಂಡಿಂಗಲ್ಲಿದೆ. ಈ ಫೋನಿಂದ ನನ್ನ ಕತೆ ಹೀಗಾಗಿದೆ. ಸೊ ರೆಡ್ಮಿ ಫೋನು ಎರಡೂವರೆ ವರ್ಷ ಆಯಿತು ತಗೊಂಡು, ಈ ಕೈ ಕೊಟ್ಟಿದೆ ನನಗೆ. ಸೊ ಬೇರೆ ಫೋನಿಂದ ಹಾಕೊಳ್ಳೋ ಅಂತಂದರೆ ಎಲ್ಲನೂ ಇದೇ ಫೋನಲ್ಲಿ ಇರೋದ್ರಿಂದ ಮತ್ತು ಏನಾದರೂ ಫುಲ್ ರೀಸೆಟ್ ಕೊಟ್ಟರೆ ಮುಗೀತು ನನ್ನ ಕತೆ, ಎಲ್ಲ ಹೋಗಿಬಿಡತ್ತೆ. ಮತ್ತೊಂದು ಫೋನಿಗೆ ಹಾಕ್ಕೊಳ್ಬೇಕು ಅಂತಂದ್ರೂ ಕೂಡ ಸರಿಯಾಗಿ ಪಾಸ್ವರ್ಡು ಕೂಡ ನೆನಪಾಗ್ತಾಯಿಲ್ಲ. ಸೊ ಹೋಗಿ ಶಾಪಿಗೆ ಹೋಗಿ ಸರ್ವಿಸಿಗೆ ಹೋಗಿ ಕೊಟ್ಟು ನೋಡಬೇಕು ಏನಾಗತ್ತೆ, ಅವ್ರು ಏನಂತಾರೆ ಅಂತ ಹೇಳ್ಬಿಟ್ಟು. ನಾನೇ ಟ್ರೈ ಮಾಡಿದೆ ಸರಿ ಮಾಡ್ಲಿಕ್ಕೆ ಆಗತ್ತಾ ಇಲ್ವಾ ಅಂತ ಹೇಳಿ. ಸೊ ಯಾರಿಗಾದರೂ ಇದೇ ಥರ ಫೋನಿಗೆ ತೊಂದರೆ ಆಯಿತು ಅಂದರೆ ನನಗೆ ಕಮೆಂಟ್ ಬಾಕ್ಸಿಗೆ ಬಂದು ಕಮೆಂಟ್ ಮಾಡಿ. ಸೊ ಅದರೊಳಗಿಂತ ಮುಂಚೆ ರಿಪೇರಿ ಆದರೆ ಆಗತ್ತೆ. ಇದೆ ಈ ಥರ ರೆಡ್ಮಿ ಅಂತೇಳಿ ಹಿಂಗೆ ತೋರಿಸುತ್ತೆ. ಸೊ ನೆಕ್ಸ್ಟ್ ಓಪನ್ನೇ ಆಗೋದಿಲ್ಲ ಇಷ್ಟೇ, ಮತ್ತು ಆಟೋಮೆಟಿಕ್ ಆಫ್ ಆಗುತ್ತೆ, ಮತ್ತು ಏನಾಗೋದಿಲ್ಲ. ಮುಂಚೆ ಎರಡು ದಿನ ಆಟೋಮೆಟಿಕ್ ಆನ್ ಆಗೋದು ಆಫ್ ಆಗೋದು ಆನ್ ಆಗೋದು ಆಫ್ ಆಗೋದು ಇಷ್ಟೇ ಆಗೋದು. ಯಾರಾದರೂ ಕಾಲ್ ಬಂದರೆ ರಿಸೀವ್ ಮಾಡಿ ಮಾಡುತ್ತಷ್ಟರಲ್ಲಿ ಸ್ವಿಚ್ ಆಫ್ ಆಗೋದು, ಮತ್ತು ಆಟೋಮೆಟಿಕ್ ಆನ್ ಆಗ್ತಿತ್ತು. ಸೊ ಇದೇ ರೀತಿ ಪ್ರಾಬ್ಲಮ್ಸ್ ಆಗಿದೆ ಈ ಫೋನಿಗೆ. ಸೊ ಗೊತ್ತಿಲ್ಲ, ಸರಿಯಾದರೆ ಸಾಕಾಗಿತ್ತು. ಸೊ ಹೋಗಲಿ, ಸರಿ ಮಾಡುವ ಟ್ರೈ ಮಾಡ್ತೀನಿ ಸರಿ ಮಾಡಲಿಕ್ಕೆ, ಇಲ್ಲ ಅಂತಂದರೆ ಮುಗೀತು ಗೋವಿಂದ. ಎಲ್ಲ ಪ್ರತಿಯೊಂದು ಕೂಡ ನಂಬರ್ಸ್ ಆಗಿರಲಿ, ಯೂಟ್ಯೂಬರ್ಸ್ ಆಗಿರಲಿ, ಮತ್ತು ನನ್ನ ವಾಟ್ಸಪ್ಪು ಪ್ರತಿಯೊಂದನ್ನು ಕೂಡ ಇದೇ ಫೋನಲ್ಲಿರೋದು. ಹೊಸ ಫೋನ್ ತಗೊಂಡ್ರು ಕೂಡ ನಾನು ಈ ಇದೇ ಫೋನಿಂದ ಈ ಫೋನಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿರಲಿಲ್ಲಾಗಿತ್ತು. ಸೊ ಕೊನೆಗೂ ನನಗೆ ಬುಚ್ಚು ಬಿತ್ತು. ಸೊ ಈಗ ತೋಟಕ್ಕೆ ಹೋಗಿ ಅಡಿಕೆನ ಹೆಕ್ಕಬೇಕು. ಸೊ ಎಲ್ಲನೂ ಮಾಡಿಬಿಟ್ಟು ಆಮೇಲೆ ಸಿಗುವ. ಈಗ ತೋಟಕ್ಕೆ ಹೋಗುವ. ಈ ಫೋನಿನ ಒಂದು ಸೈಡಿಗೆ ಇಟ್ಟಿಡುವ. ಟೆನ್ಷನ್ ಅಂತಂದರೆ ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಕೂಡ ಇದು ಓಪನ್ ಮಾಡ್ತಾ ಇದ್ದೀನಿ ನಾನು, ಆದರೂ ಕೂಡ ಇದು ಓಪನ್ನೇ ಆಗ್ತಿಲ್ಲ. ಎಷ್ಟಂದರೆ ಹತ್ತೆಲ್ಲ ಬಿಟ್ಟಿದ್ದೀನಿ ನಾನು ಈ ಫೋನು ಸರಿ ಆಗ್ ಆಗತ್ತಾ ಇಲ್ವಾ ಅಂತ ಹೇಳಿ. ಸೊ ಗೊತ್ತಿಲ್ಲ, ಇದು ಸರಿಯಾಗಿಲ್ಲ ಅಂತಂದರೆ ನಾನು ತುಂಬ ಬೇಜಾರು ಮಾಡ್ಕೊತೀನಿ, ಹಾಗೆ ತುಂಬ ಅಳ್ತೀನೂ ಕೂಡ, ಆಲ್ರೆಡಿ ಅಳ್ತಾ ಇದ್ದೀನಿ. ಸೊ ಈಗ ತೋಟಕ್ಕೆ ಹೋಗಿ ಸಿಗುವ. ತೋಟದಲ್ಲಿ ಅಡಿಕೆನ ಹೇಗೆ ಕೊಯ್ತಿದ್ದಾರೆ ಅಂತ ಹೇಳಿ ನೋಡ್ಕೊಂಡು ಬರುವ. ಸೊ ನಿನ್ನೆ ಚಂಪಷಷ್ಠಿ ಹಬ್ಬನೆಲ್ಲ ಮುಗಿಸ್ಕೊಂಡ್ವಿ. ಸೊ ಚಂಪಷಷ್ಠಿ ಮಾರನೇ ದಿನನೇ ಗೊಟ್ಟು ಕೊಯ್ದು ಅಂತ ಹೇಳಿ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿದ್ವಿ. ಸೊ ಆಲ್ರೆಡಿ ಕೊಯ್ಯೋಕೆ ಬಂದಿದ್ದಾರೆ. ಸೊ ಈಗ ನಾನು ತೋಟಕ್ಕೆ ಹೋಗ್ತಾ ಇದ್ದೀನಿ. ಸೊ ನಂಗೆ ವ್ಲಾಗ್ ಮಾಡೋಕ್ಕೆ ಇಷ್ಟನೇ ಆಗ್ತಾಯಿಲ್ಲ, ಯಾಕೆಂತಂದರೆ ನನ್ನ ಫೋನ್ ಹಾಳಾಗಿದ್ರಿಂದ ವ್ಲಾಗ್ ಮಾಡೋಕ್ಕೆ ಮನಸ್ಸೇ ಆಗ್ತಾಯಿಲ್ಲ. ತುಂಬ ಬೇಜಾರಾಗ್ಬಿಟ್ಟಿದೆ ಫೋನ ಆ ರೀತಿ ಆಗಿಬಿಟ್ಟಿದೆ ಅಂತೇಳಿ ಅಂದ್ಕೊಂಡಿರಲಿಲ್ಲ. ಆ ರೀತಿ ನಾನು ಮುಂಚೆನೇ ಯಾರ ಹತ್ರನೂ ಈ ಥರ ಆಗತ್ತೆ ಅಂತೇಳಿ ಕೇಳಿರಲಿಲ್ಲ, ಯಾರೂ ಹೇಳಿರಲಿಲ್ಲ ಆಗಿತ್ತು ಫೋನ್ ಈ ಥರ ಆಗತ್ತೆ ಅಂತ ಹೇಳಿ. ಸೊ ನನ್ನ ಫೋನ್ ಈ ಥರ ಆಗಿಬಿಟ್ಟಿದೆ ಅಂತ ಹೇಳಿ ತುಂಬ ಬೇಜಾರಾಗಿ ಅದನ್ನು ಓಪನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ಇವತ್ತು ಮೂರು ದಿನ ಆಯಿತು, ಹಾಗೆ ಸ್ವಿಚ್ ಆಫ್ ಹಾಕ್ಕೊಂಡೇ ಇದೆ. ಓಪನ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಆದರೂ ಅಕಸ್ಮಾತ್ ಓಪನ್ ಆದರೂ ಕೂಡ ಫುಲ್ ರೀಸೆಟಾಗಿ ಓಪನ್ ಆದರೆ ನಾನು ಮತ್ತೆ ತುಂಬ ಇದಾಗತ್ತೆ, ಫೀಲ್ ಆಗುತ್ತೆ. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಸೊ ಇವತ್ತೇ ಅಡಿಕೆ ಒಂದು ಬತ್ತಿಗೆ ಕೊಯ್ದು ಮುಗಿದ್ರೆ ಸಂಜೆ ಬತ್ತಿಗೆ ಹೋಗಿ ನೋಡಬೇಕು ಹಂಗೆ ಶಾಪಿಗೆ ಕೊಟ್ಟು ಏನು ಆಗತ್ತೆ ಇಲ್ವಾ ಅಂತ ಹೇಳಿಬಿಟ್ಟು. ಸೊ ನಾನು ಎಷ್ಟು ಟ್ರೈ ಮಾಡೋಕ್ಕಾಗುತ್ತೋ ಅಷ್ಟು ಟ್ರೈ ಮಾಡಿದ್ದೀನಿ. ಮೆಕ್ಯಾನಿಕಿಗೆ ಕಲ್ತಿಲ್ಲ ಅಂದರೂ ಪರವಾಗಿಲ್ಲ, ಮೊಬೈಲಿಗೆ ಮೆಕ್ಯಾನಿಕಿಗೆ ತುಂಬ ಮಾಡಿಬಿಟ್ಟಿದ್ದೀನಿ. ಏನೇನು ಮಾಡಿದ್ನೋ ನನಗೆ ಗೊತ್ತಾಗ್ತಾಯಿಲ್ಲ, ಆ ಥರ ಮಾಡಿಬಿಟ್ಟಿದ್ದೀನಿ. ಪವರ್ ಬಟನ್ ಮತ್ತು ತ್ರೀ ಬಟನ್ಸ್ ಇರ್ತಲ್ಲ, ಅಪ್ ಡೌನ್ ಮತ್ತು ವ್ಯಾಲ್ಯೂಮ್ ಹೈ ಮತ್ತು ಲೋ, ಅದನ್ನೆಲ್ಲ ಒತ್ತಿ ಏನೇನೋ ಮಾಡಿದೆ. ತುಂಬ ವೀಡಿಯೋಸನ್ನೆಲ್ಲ ಸರ್ಚ್ ಮಾಡಿ. ಸೊ ಈ ಥರ ಆಗತ್ತೆ ಅಂತ ಅವಾಗ ಗೊತ್ತಾಯ್ತು ನನಗೆ. ವೀಡಿಯೋ ಸರ್ಚ್ ಮಾಡಿದಾಗ ತುಂಬ ಜನದ ಈ ಥರ ಫೋನು ರೆಡ್ಮಿ ಆಗತ್ತೆ ಅಂತ ಹೇಳಿಬಿಟ್ಟು. ಸೊ ಆಲ್ರೆಡಿ ನನ್ನ ಫೋನ್ ಏನು ಮಾಡ್ರು ಅದೆಷ್ಟು ವೀಡಿಯೋಸ್ ನೋಡ್ರು, ಎಲ್ಲ ವೀಡಿಯೋಸ್ ನೋಡಿ ನೋಡಿ ಟ್ರೈ ಮಾಡಿದೆ, ಬಟ್ ಏನೂ ಆಗಿಲ್ಲ. ಆದರೆ ಮೊಬೈಲ್ನ ಓಪನ್ ಮಾಡಿ ರಿಪೇರಿ ಮಾಡೋಕ್ಕೆ ನನಗೆ ಬರೋದಿಲ್ಲ. ಸೊ ಇವಾಗ ಶಾಪಿಗೆ ತಗೊಂಡೋಗ್ಬೇಕು. ಸೊ ಹೋಗಿ ರಿಪೇರಿ ಆಗತ್ತೆ ಅಲ್ವಾ ಅಂತ ಹೇಳಿ ಕೇಳ್ಕೊಂಡು ಬರಬೇಕು. ಸೊ ಬೇಜಾರಾಗ್ತಾಯಿದೆ, ಆದರೆ ಇವತ್ತು ಗೊಟ್ಕೊಯ್ದು. ಸೊ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಗೊತ್ತಿಲ್ಲ ಈ ವ್ಲಾಗ್ಸ್ ಎಲ್ಲ ಯಾವಾಗ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಆದಷ್ಟು ಬೇಗನ ಫೋನ್ನ ಸರಿ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ಈಗ ತೋಟಕ್ಕೆ ಹೋಗಿ ಗೋಟನ್ನ ಕೊಯ್ಯೋದನ್ನು ನೋಡ್ಕೊಂಬರುವ. ನಾನು ತೋಟಕ್ಕೆ ಹೋಗೋಗಂತ ಅಮ್ಮ ಆಲ್ರೆಡಿ ಒಂದು ಟ್ರಿಪ್ ಬುಟ್ಟಿ ತಗೊಂಡು ಹೋಗ್ತಾ ಇದ್ದಾಳೆ. ತುಂಬ ದೂರ ಆಗುತ್ತೆ ಅಂತಿಲ್ಲ ಅಂತಂದ್ರೆ ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಮತ್ತು ಒಂದು ದೊಡ್ಡ ಘಟ್ಟನೂ ಒಂದು ಉಂಟು ಮನೆ ಹತ್ರ. ಸೊ ಹೊತ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ, ಹೊತ್ಕೊಂಡು ಹೋಗ್ಬೇಕು. ನಾನು ಅಂದ್ಕೊಂಡೆ ಸ್ವಲ್ಪ ಕೊನೆ ಸಿಗಬಹುದು ಅಂತ ಹೇಳಿ. ಆಲ್ರೆಡಿ ಅಮ್ಮ ಒಂದು ಬುಟ್ಟಿ ತಗೊಂಡು ಹೋದ್ಲು, ಇನ್ನು ಇಲ್ಲಿ ಇಷ್ಟು, ಇನ್ನು ಅಲ್ಲಿ ಇಷ್ಟು. ದೇವ್ರೆ, ಏನು ಇಡೀ ಕೊನೆನೇ ಇಳಿಸ್ತಿದ್ದಾರೆ ಏನು, ಎಲ್ಲ ಕೊನೆನ ಹಣ್ಣಾಗಿ ಹೋಗೋದೇನು? ಮುಗೀತು. ಗಾಡಿ ಮಾಡಿದಿದ್ರೆ ಈಸಿಯಾಗಿರೋದು. ಇಷ್ಟು ಕೊನೆನ ಈಗ ಹೊತ್ಕೊಂಡು ಹೋಗ್ಬೇಕಾದ್ರೆ ನನ್ನ ಹತ್ರ ಅಂತೂ ಆಗೋದಿಲ್ಲಪ್ಪ. ಯಪ್ಪು, ಹ್ಞೂ ಇಷ್ಟು ಕೊನೆನ ಇನ್ನು ಬಿದ್ದಿರೋದನ್ನು ಅಷ್ಟುಂಟು, ಅದನ್ನು ಹೆಕ್ಕಬೇಕು. ಮುಗೀತು. ನಿನ್ನೆ ಪೂಜೆ ಮಾಡೋರು ಆ ದೇವ್ರಿಗೆ. ಇಲ್ಲಿ ನಮ್ಮ ತೋಟದಲ್ಲಿ ಎರಡಿದೆ, ಇಲ್ಲೊಂದು, ಆ ಕಡೆಗೊಂದು. ಇಷ್ಟನ ದೇವ್ರೇ ಭಗವಂತ, ಇಷ್ಟೆಲ್ಲ ಕೊನೆ ಹಣ್ಣಾಗ್ಬಿಟ್ಟಿದೆ. ಏನು ಸ್ವಲ್ಪ ಹಣ್ಣಾಗಿರೋದನ್ನು ತೆಗೆದುಬಿಟ್ಟಿದ್ದಾರೆ ಅಥವಾ ಎಳೆದು ತೆಗ್ದಿದ್ದಾರಾ ಏನಂತಲೇ ಗೊತ್ತಾಗ್ತಿಲ್ಲಪ್ಪ. ಇಷ್ಟನೇ ನಮ್ಮಪ್ಪ ಹಗ್ಗ ಹಿಡಿತಿದ್ದಾರೆ ಇವತ್ತು. ಇನ್ನು ಕವಳ ಸಂಜೆನೂ ಹಾಕ್ಕೊಂಡೆ ಎಲ್ಲ ಹಗ್ಗ ಹಿಡಿತಾ ಇದ್ದಾರೆ. ಸಯ್ಯ ಸಣ್ಣ ಸಣ್ಣ ಕೊನೆ ಬಂತು, ದೊಡ್ಡ ಕೊನೆ ಬರಬೇಕಿತ್ತು. ಸೊ ಇನ್ನೊಂದು ದೇವ್ರ ಪೂಜೆ ಮಾಡಿದ್ದು ಇಲ್ಲಿ. ಹಾಗೆ ಸ್ವಾಮಿಗಳು ಅಡಿಕೆನ ಕೊಯ್ತಾ ಇದ್ದಾರೆ. ಯಪ್ಪ, ಪ್ರತಿಯೊಂದು ಮರಕ್ಕೂ ಹಣ್ಣಾಗಿದೆ ಅನಿಸುತ್ತೆ ಒಂದೊಂದು. ಯಾರು ನೋಡಿದಾರೆ ಮೇಲ್ಗಡೆಗೆ, ಕೆಳಗಡೆ ಬರೋದು, ಹೆಬ್ಬಿದ್ದಿರೋದಷ್ಟೇ ಹಾಕ್ಕೊಂಡು ಹೋಗೋದು. ಇವತ್ತು ಹಗ್ಗದವರಿಗೆ ಕರೆಸಿಲ್ಲ ನಮ್ಮಪ್ಪ, ಹಗ್ಗ ಹಿಡಿತಾ ಇದ್ದಾರೆ. ಕವಳ ತಿಂತಾನೆ ಹಗ್ಗ ಹಿಡಿತಿದ್ದಾರೆ ಅಪ್ಪ, ಕವಳ ತಿನ್ನೋಕ್ಕೂ ಪುರ್ಸೊತ್ತಿಲ್ಲ. ಸೊ ಇನ್ನೊಂದು ಬರುತ್ತೆ. ಏ ಹಗ್ಗ ಹಿಡಿಯುವುದೇನು ಈಸಿ ಇಲ್ಲ ನೋಡಿ, ಈಗ ಬರುತ್ತೆ. ಇವಾಗೆಲ್ಲ ಮಜಾ ಇರೋದಿಲ್ಲ, ಕೊನೆ ಕೊಯ್ಬೇಕಾದ್ರೆ ಮಸ್ತ್ ಇರತ್ತೆ. ಒಬ್ರೊಬ್ರದ್ದು ತುಂಬ ಜನ ಇರ್ತಾರೆ, ಇವತ್ತು ಯಾರೂ ಇಲ್ಲ, ನಾವಿಷ್ಟೇಯ. ಫುಲ್ದು ಅಡಿಕೆ ಸೀಸನ್ಗೆ ಅಂದರೆ ಕೊನೆ ಕೊಯ್ಬೇಕಿದ್ರೆ ಒಂದೊಂದು ದಿನ ಎರಡೆರಡು ಕೊನೆಗೊಡ್ರಿಗೆ ಹಚ್ತೀವಿ. ಎರಡೆರಡು ಹಗ್ಗದವರು, ಓರ್ಲಿಕ್ಕೆ ಜನ, ಎಕ್ಲಿಗೆ ಜನ, ಸೊಲಿಯೋರು, ಹಬ್ಬ ಹಬ್ಬ ಆಗಿರತ್ತೆ. ಇವತ್ತು ಗೋಟ್ ಕೊಯ್ಯೋದು ಯಾರೂ ಇಲ್ಲ, ನಾವು ಮೂರು ಜನ ಮತ್ತು ಸ್ವಾಮಿಗಳೊಬ್ಬರು ಇಷ್ಟೇಯ. ಸೊ ಇವಾಗ ನಾನು ಹೆಕ್ತೀನಿ, ಓರ್ಲಿಕ್ಕಂತೂ ಆಗೋದಿಲ್ಲಪ್ಪ ನನ್ನ ಹತ್ರ ಈ ಘಟ್ಟಕ್ಕೆ. ಇಲ್ಲ ಅಂತಂದರೆ ಸ್ಕೂಟಿ ತೊಗೊಂಡು ಬರ್ತೀನಿ, ಸ್ಕೂಟಿ ಮೇಲೆ ಹಾಕ್ಕೊಂಡು ಹೋಗೋದು. ಸೊ ಇವಾಗ ಹೆಕ್ಕುವ. ನಮ್ಮ ಮೊದಲ Adike koylu, ಅಡಿಕೆನ ಕೊಯ್ತಾ ಇದ್ದೀವಿ. ಖುಷಿ ಆಗ್ತಾ ಉಂಟು ಇವತ್ತೇ ಮೊದಲನೇ ಸಲ Adike koylu ಗೋಟು ಕೊಯ್ತಾ ಇದ್ದೀವಿ. ಸೊ Adike koylu ಸ್ಟಾರ್ಟು, ಹಾಗೆ ಮಳೆಗಾಲನೂ ಸ್ಟಾರ್ಟ್ ಆಗಿದೆ. ಸೊ ಈ ಗೋಟು ಕೊಯ್ದರೆ ಏನು ಟೆನ್ಷನ್ ಇಲ್ಲ. ಸೊ ಇವಾಗ ನಾನು ಬಿದ್ದಿರುವಂಥ ತೆರೆ ಅಡಿಕೆ ಅಂತೀವಿ, ತೆರೆ ಅಡಿಕೆ ಹಾಕಬೇಕು ಇವಾಗ.
ಪಪ್ಪ ಇವತ್ತು ಎಲ್ರಿಗೂ ಪಾಲಿಸಿ ಹಚ್ಚಿ ನೀನು ಕೊನೆ ಹೋರಿಸ್ತೀಯಲ್ಲ ಅಲ್ಲ ಪಪ್ಪ? ನೋಡು ಬುಟ್ಟಿ ಎಷ್ಟು ಬೇಗ ತುಂಬ್ತಿ ಅಂತೇಳಿ ಒಂದು ನಿಮಿಷ ಕುತ್ಕೊಳ್ಳಿ ಕೊಡುದಿಲ್ಲಲ್ಲ ನೀನು. ಆತಿಲ್ಲೇ ಪಪ್ಪ, ನೋಡಿದ್ರೆ ಐಸ್ ಕ್ರೀಮ್ ತಿನ್ನೋದಲ್ಲ ಅಂತ ಹೇಳ್ತೀಯ ನೀನು. ಇವತ್ತು ಸಂಜೆ ಐಸ್ ಕ್ರೀಮ್ ಬರ್ಬೇಕು ನಮ್ಗೀಗ, ಇಲ್ಲಾಂದ್ರೆ ಹೊರಕ್ಕಾಗೋದಿಲ್ಲ.
ಪರಮೇಶ್ವರ್ ನೋಡೋಣ.
ಒಂದು ಟ್ರಿಪ್ಪನ್ನು ಹೋರಿ ಮನೆ ತನಕ ಮುಟ್ಸ್ ಬಂದೆ. ನಮ್ಮ ಅಪ್ಪನ ಹತ್ರ ಹೋರುದಿಲ್ಲ ಅಂತ ಕೇಳಿದ್ರೆ ಐಸ್ ಕ್ರೀಮ್ ಮಾತ್ರ ಸರಿ ತಿಂತಾರೆ ಅಂತ ಹೇಳ್ತಾರೆ ಅಲ್ಲ ಪಪ್ಪ? ಹೇಳೋ ಮತ್ತೊಂದ್ಸಲ ಪಪ್ಪ. ಈಗ ಹೇಳೋದಿಲ್ಲ ಅವ, ಕ್ಯಾಮ್ರಾ ಆಫ್ ಇದ್ದಾಗೆಲ್ಲ ಡೈಲಾಗ್ ಹೊಡಿತಾನೆ. ಹೋರ್ಲಿ ಹೋರುದಿಲ್ಲ ಅಂತಂದರೆ ನಿಂಗೆ ಐಸ್ ಕ್ರೀಮ್ ಆದ್ರೆ ಹೆಂಗೆ ತಿಂತೀಯ ನೀನು, ಐಸ್ ಕ್ರೀಮ್ ಡಬ್ಬದಲ್ಲಿ ಸ್ಪೂನ್ ಆದರೆ ಹೆಂಗೆ ತುಂಬಿಸ್ ಹಾಕೊಂಡು ತಿನ್ನೋಕ್ಕಾಗತ್ತೆ ನಿನ್ನ ಹತ್ರ ಅಂತ ಹೇಳ್ತಾನೆ. ಐಸ್ ಕ್ರೀಮ್ ತಿಂದಿರೋದು ತಪ್ಪು ಅನ್ಸುತ್ತೆ. ಇವತ್ತು ಸರಿ ಮಸಾಜ್ ಮಾಡ್ತಿದ್ದಾನೆ. ಸೊ ಒಂದು ಟ್ರಿಪ್ ಹೊರಗೆ ಬರೋ ತನಕ ನನಗೆ ಸಾಕಾಗೋಯ್ತು. ಇನ್ನು ಮುಕ್ಕಾಲು ಪರ್ಸೆಂಟ್ ಹೊರೋದಿದೆ. ಸೊ ಇಲ್ಲಾಂತಂದ್ರೆ ಸಂಜೆ ಅಪ್ಪ ಈ ತೋಟದಲ್ಲೇ ಮಲ್ಕೊಳ್ಳಿ ಇವತ್ತು ತುಂಬಕ್ಕೆ ನನಗಂತ ಹೇಳಿ ಬುಟ್ಟಿ ತಗೊಂಡು ಬರ್ತಿದ್ದಾರೆ. ನೋಡಿ ನಮ್ಮ ಅಪ್ಪ ಎಷ್ಟು ಕಷ್ಟ ಕೊಡ್ತಿದ್ದಾನೆ ಇವತ್ತು ಅಂತ ಹೇಳಿ.
ಎದ್ದೆ
ಇವತ್ತು ನಮ್ಮಪ್ಪ ನಮಗೆ ಬಿಡುವುದಿಲ್ಲ. ಹಾಂ ತುಂಬ ಪಪ್ಪ ಬುಟ್ಟಿನ, ಹಾಂ ರೆಡಿ ಮಾಡಿ ಇಡು.
ಆಟ
ನೋಡಿ ಸಿಗ್ತಾನೆ. ಈ ಉಳ್ದಿದ್ದಷ್ಟು ಅಪ್ಪ ಹೊರದು ಕೊನೆಗೆ. ಹಾಂ ಹಾಂ ಪಪ್ಪ ಎರಡು ಸಲ ಮನೆ ಹತ್ರ ಎರಡು ಬುಟ್ಟಿ ಹಾಕಿ ಬಂದೆ. ಈಗ ಸುಸ್ತಾಯಿತು, ಈಗ ನನ್ನ ಹತ್ರ ಆಗೋದಿಲ್ಲ. ಈಗ ಅಡಿಕೆನ ಹೆಕ್ತೀನಿ, ಮುಗೀತು. ಫುಲ್ ಮೋಡಾಗಿದೆ, ಇನ್ನೇನು ಮಳೆ ಬರೋ ಥರ ಆಗಿದೆ. ಕಾಲಿಗೆ ಒಳಗಿರುವಷ್ಟು ಅಡಿಕೆನ ಹೆಕ್ಕಿ ಮೇಲ್ಗಡೆ ಹಾಕೋಬೇಕು, ಇಲ್ಲಾಂದರೆ ಮಳೆ ಬಂದರೆ ಫುಲ್ಲು ತಿಳ್ಕೊಂಡು ಹೋಗ್ಬಿಡತ್ತೆ. ಹಾಗೆ ಏನಾದರೂ ನಾವು ಗಾಡಿ ಮಾಡಿದಿದ್ರೆ ಇವತ್ತು ಸಿಕ್ಕಾಕೊಂಡ್ಬೀಳ್ತಿತ್ತು. ಈ ಥರ ಮಳೆ ಬೀಳ್ತಾಯಿದ್ರೆ ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾಯಿದೆ. ಅಕಸ್ಮಾತ್ ನಾವು ಗಾಡಿ ಎಳೆದಿದ್ರು ಇಲ್ಲಿ ಗಾಡಿ ಹತ್ತುತ್ತಾ ಇರಲಿಲ್ಲ ರೋಡಿಗೆ, ಮತ್ತು ನಾವು ಹೋರೋದಾದರೂ ಬೇಕಿತ್ತು, ಆ ಗಾಡಿ ದೂಕೋದು ಬೇಡ. ಸೊ ಇನ್ನು ತುಂಬ ಇದೆ ಹೆಕ್ಕುದು, ಅಷ್ಟು ತುಂಬ ಇದೆ. ಇನ್ನು ಇಷ್ಟು ಹೆಕ್ಕು ಮುಗಿಸೋ ತನಕ ನನಗೆ ಮಧ್ಯಾಹ್ನ ಆಗ್ಬೋದು. ಸ್ಲೋ ಆಗಿ ಹೆಕ್ಕಿ ಮಧ್ಯಾಹ್ನ ಮಾಡುವ, ಇಲ್ಲಾಂದರೆ ಯಾರು ಹೊರ್ತಾರೆ ತಲೆ ಮೇಲೆ ಇಟ್ಕೊಂಡು. ಇನ್ನು ಹತ್ರನ ಅದು ಹೊರೋದು, ಒಂದು ಘಟ್ಟನೂ ಉಂಟು. ಸೊ ಇನ್ನು ಸ್ವಲ್ಪ ಉಂಟು ಅನಿಸುತ್ತೆ ಕೊಯ್ಯೋದು. ಕೊಯ್ದರೆ ಈ ತೋಟದ ಮುಗಿಯುತ್ತೆ. ಸೊ ನೆಕ್ಸ್ಟ್ ಆ ತೋಟದ್ದು ಕೊಯ್ತಾರ ಇಲ್ವಾ ಗೊತ್ತಿಲ್ಲ, ಯಾಕೆಂದರೆ ಫುಲ್ ಮೋಡಾಗಿದೆ. ಮಳೆ ಬಿದ್ದರೆ ಕೊಯ್ಯೋಕ್ಕಾಗೋದಿಲ್ಲ, ಮರ ಹತ್ತಕ್ಕಾಗೋದಿಲ್ಲ. ಹಾಗಾಗಿ ಸೊ ಇನ್ನು ಹಿಡ್ದಿದ್ದಾರೆ, ಇನ್ನೊಂದು ಸತಿ ಇನ್ನು ಹತ್ತುತ್ತಾರೆ ಅನಿಸುತ್ತೆ, ಗೊತ್ತಿಲ್ಲ. ಸೊ ಹಾಗೆ ಸ್ವಾಮಿಗಳು ಏನು ನಾವು ಮಾಡಿದ್ದು ಊಟ ತಿಂಡಿ ಏನು ತಿನ್ನೋದಿಲ್ಲ, ಹಾಗಾಗಿ ಒಂದು ಶೇಂಗಳೆ ಕುಡಿತಾರೆ ಅನಿಸುತ್ತೆ, ಹಾಗೆ ಬಾಳೆಹಣ್ಣು ತಿಂತಾರೆ ಅನಿಸುತ್ತೆ. ಸೊ ಅಷ್ಟೇ ಅವರಿಗೆ ಊಟ. ನಮ್ಮ ಕಡೆಯಿಂದ ಮತ್ತೆ ಏನು ನಾವು ಮಾಡಿದ್ದೇನು ತಿನ್ನೋದಿಲ್ಲ ಅಲ್ಲ ಅವರು. ಸೊ ಹಾಗಾಗಿ ಒಂದು ಒಪ್ಪತ್ತು ಕೊಯ್ದುಬಿಟ್ಟು ಅವ್ರು ಹೋಗ್ತಾರಾ ಏನೋ ಗೊತ್ತಿಲ್ಲ ನಮಗೆ.
ಸೊ ಈಗ ಇಲ್ಲಿ ತೆಂಗಿನ ಮರ ಇದೆ, ಅದರಿಂದ ಒಂದು ಶಿಯಾಳೆ ತೆಗೆದು ಕುಡೀರಿ ಅಂತ ಹೇಳಿದ್ದೀವಿ. ಸೊ ನೋಡಬೇಕು, ಹಾಗೆ ಏನಾದರೂ ನನಗೂ ಒಂದು ಶಿಯಾಳೆ ತೆಗೆದು ಕೊಟ್ಟಿದ್ದರೆ ನಾನು ಕುಡಿತಿದ್ದೆ. ನೋಡುವ, ತೆಗೆದುಕೊಟ್ರೆ ಕುಡಿಯೋದು. ಸೊ ಅಮ್ಮ ಆಲ್ರೆಡಿ ಹೊರ್ತಾ ಇದ್ದಾರೆ. ಅಮ್ಮನ ಬುಟ್ಟಿ ಒಂದು ರೆಡಿಯಾಗಿದೆ ಹೊರಲಿಕ್ಕೆ. ಅಮ್ಮಂಗೆ ನಾನ್ ಸ್ಟಾಪ್ ಹೊರೋದು. ಹತ್ತುತ್ತಾ ಇದ್ದಾರೆ ಸ್ವಾಮಿಗಳು. ಇನ್ನು ಅಮ್ಮನ ಒಂದು ಬುಟ್ಟಿ ಹೋಗಲಿಕ್ಕೆ ರೆಡಿ. ನಾಳೆ ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗೋಕ್ಕೂ ರೆಡಿಯಾಗಬೇಕೇ ನಾವು ಗೊತ್ತಿಲ್ಲ, ನೋಡುವ. ಈ ಥರ ಹುರಿ ಹುರಿ ಅಪ್ಪಪ್ಪ ನಾಳೆ ಬೆಳಿಗ್ಗೆ ಹೋಗ್ಬಾ ಅಮ್ಮ ಆರಾಮ್ಸೆ ಆಯಿತಾ? ಪಪ್ಪ ನನ್ನ ಹತ್ರ ಆಗೋದಿಲ್ಲ, ಸಂಜೆಗೆ ಐಸ್ ಕ್ರೀಮ್ ಕೊಡಿಸ್ತೀಯ ಅಂದರೆ ಹೊರ್ತೀನಿ. ನೋಡು ಪಪ್ಪ, ನೀನು ಐಸ್ ಕ್ರೀಮು ಕೊಡಿಸೋದಿಲ್ಲ, ಇಲ್ಲಿ ಹೋರು ಅಂತೀಯ ನೀನು. ಎಷ್ಟು ಜೋರಿದ್ಯಾ ನೀನು, ಇವತ್ತು ಸರಿಯಾಗಿ ಪಾಲಿಸಿ ಹಚ್ಚಿತೀಯ ನನಗೆ. ನೋಡಿ ನಮ್ಮಪ್ಪ ಹೆಂಗೆ ಹತ್ತಾರೆ ಅಂತ ಹೇಳಿ. ನಮ್ಮಪ್ಪ ಹಗ್ಗ ಅಪರೂಪ ಹಿಡಿತಾ ಇದ್ದಾರೆ, ಎರಡು ಮೂರು ವರ್ಷ ಅಲ್ಲ ಆಯಿತು ಹಿಡಿತಾ ಇರಲಿಲ್ಲಾಗಿತ್ತು. ಇವತ್ತು ಹಗ್ಗದವರಿಗೂ ಬೇಡ ಅಂತ ಹೇಳಿ ಅಪ್ಪನೇ ಹಿಡಿತಿದ್ದಾರೆ. ನಾಳೆ ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗೋಕೆ ರೆಡಿ ಆಗಲಿಕ್ಕೆ. ಇಲ್ಲಿ ಇನ್ನು ಕೊನೆ ಸಿಹಿ ಅನ್ನತ್ತೆ ಈಗ ಎಲ್ಲಿದ್ದಾರಪ್ಪ ಕಾಣಿಸ್ತಾನೇ ಇಲ್ಲ. ಅಲ್ಲಿ ತೆಗಿತಾ ಇದ್ದಾರೆ. ಸ್ವಲ್ಪ ಹಣ್ಣಾಗಿದ್ದನ್ನು ಬಿಡ್ತಾ ಇಲ್ಲ, ಅದನ್ನು ತೆಗಿತಾ ಇದ್ದಾರೆ. ಪೀಸ್ ಮಾಡಿ ಹಾಕಿದ್ರು, ದೊಡ್ಡಿತ್ತು ಕೊನೆ. ಇಲ್ಲಿ ಅಪ್ಪ ಕೊನೆ ಹಗ್ಗ ಹಿಡ್ದಿದ್ದಕ್ಕೆ ದೊಡ್ಡ ಕೊನೆ ಇತ್ತು ಅನ್ಸುತ್ತೆ, ಹಿಡಿಲಿಕ್ಕಾಗಿಲ್ಲ. ಹಾಗಾಗಿ ನೆಲಕ್ಕೆ ಕೊಟ್ಟು ಈ ರೀತಿ ಅಡಿಕೆ ಬೀಳ್ಸಾಕಿದ್ದಾರೆ. ಅಪ್ಪ ಆಗಿದ್ದಕ್ಕೆ ಸುಮ್ಮನೆ ಇದ್ದೀನಿ. ಹಾಗೆ ಏನಾದರೂ ಹಗ್ಗದವರು ಬಂದಿದ್ದಿದ್ರೆ ಒಂದು ಸ್ವಲ್ಪ ನಾನು ಹೇಳ್ತಿದ್ದಕ್ಕಿತ್ತು, ಈ ಥರ ಕೊನೆನ ಬೀಳಿಸ್ಬೇಡ್ರಿ ಅಂತ ಹೇಳಿ. ಯಾಕೆಂದರೆ ನಮ್ಮವರೇ ಬರೋದು, ನಮ್ಮ ಅಣ್ಣಂದಿರೇ ಕೊನೆ ಕೊಯ್ಯೋರು. ಹಾಗಾಗಿ ನಮಗೆ ಹೇಳಿ ತಮಾಷೆ ಮಾಡ್ಕೊತ ಇರ್ತಿದ್ರು. ಇವತ್ತೇ ನಮ್ಮಪ್ಪ ಹಗ್ಗದವರು ಯಾರು ಬರೋದು ಬೇಡ ಅಂತ ಹೇಳಿ ಇಲ್ಲಿ ನಮಗೆ ಹೆಕ್ಕಲಿಕ್ಕೆ ಇಷ್ಟು ಕೆಲಸ ಮಾಡಿಸಿದ್ದಾನೆ. ಕೊನೆಗೆ ಕೊನೆ ಹೊರುವುದು ನಮಗೆ ವಹಿಸಿದ್ದಾನೆ. ತಾನೇ ಹೊರ್ತೀನಿ ಅಂತ ಹೇಳಿದ್ದ, ಈಗ ನೋಡಿದರೆ ಆಗುವುದಿಲ್ಲ ತನ್ನ ಹತ್ರ ಅಂತ ಹೇಳಿ. ಸಂಜೆ ಬೇಕಾದ್ರೆ ಅಪ್ಪ ಇಲ್ಲೇ ಮಲ್ಕೊಳ್ಳಿ ಅಲ್ಲ, ನನ್ನ ಹತ್ರ ಅಂತೂ ಆಗುವುದಿಲ್ಲ ಅಂತೀನಿ. ಕೇಳಿದ್ರೆ ಐಸ್ ಕ್ರೀಮ್ ತಿಂತೀಯಲ್ಲ ಅಂತಾರೆ ನಮ್ಮಪ್ಪ ನನಗೆ.
ನೋಡಿ, ದೊಡ್ಡ ಕೊನೆ ಇರೋದ್ರಿಂದ ಇಷ್ಟು ಕೊನೆನ ಯಾವ್ದು ಎರಡು ಮೂರು ದಿನ ಒಂದೇ ಕಡೆ ಬಿಡಿಸಿದ್ದಾರೆ ಅನ್ಸುತ್ತೆ. ಇಲ್ಲ ಅಂತಂದ್ರಪ್ಪ ವಯಸ್ಸಾಯಿತು, ಆಗೋದಿಲ್ಲ ಅಂದರೆ ಕೆಲಸ ಮಾಡ್ತಾರೆ, ಹೇಳಿದ ಮಾತು ಕೇಳೋದಿಲ್ಲ. ನಾಳೆ ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗ್ರಿ, ಗೊತ್ತಾಗುತ್ತೆ. ಅಪ್ಪ ಅಮ್ಮಂಗೆ ಇಬ್ಬರಿಗೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಹಾಕೊಂಡು ಇರೋಕಡ್ಡಿಲ್ಲ ನಾನು. ಶಿಯಾಳಿನ ತೆಗಿತಾ ಇದ್ದಾರೆ. ಆ ಮರ ಹತ್ತಿ ತೆಗಿತಾ ಇಲ್ಲ, ಅಡಿಕೆ ಮರದಿಂದ ಜೋಟಿಯಿಂದ ಎಳೆದು ತೆಗಿತಾ ಇದ್ದಾರೆ. ಹೇಗೆ ಇದು ಮೂರು, ಒಂದು ಒಡೆದೋಗಿದೆ, ಇನ್ನೆರಡು ಬಿದ್ದಾಗ ಇದೆ. ನಮಗೂ ಸಿಕ್ಕಿಲ್ಲ, ಏನಿಲ್ಲ, ಫುಲ್ ಒಡೆದೋಗ್ಬಿಡ್ತು ಎರಡು ಕೂಡ ಇದೆ.
ಕತ್ಲಿ ಜಾವ್ ಮಾಡ್ದಂಕ
ಫುಲ್ ಒಳಗಡೆ ತೆಂಗಿನಕಾಯಿನೂ ಆಗಿಲ್ಲ, ಏನೂ ಆಗಿಲ್ಲ, ನೀರು ಸಿಕ್ಕಿಲ್ಲ, ಒಡೆದೇ ಹೋಯ್ತು ಎರಡು. ಇನ್ನು ಈ ದನ ಉಂಟು, ಕುಡಿಬೇಕು.
ಹಾಸ್ಕಿನ ಹಾಕಿದಿರು ಟಕಟಾಯಿಸ್ಲೆ.
ಎಲ್ಲ ನೀರು ಖಾಲಿ. ಹ್ಞೂ ನೋಡಿ ಅಂತ ಉಂಟು. ಹಾಂ ಉಂಟು ಉಂಟು ಸ್ವಲ್ಪ, ಹಾಂ ಸ್ವಲ್ಪ ಉಂಟು, ಕುಡಿ ಕುಡಿ. ಸೊ ಈ ತೋಟದ ಅಡಿಕೆನ ಕೊಯ್ದು ಬಿಟ್ಟು ನೆಕ್ಸ್ಟ್ ತೋಟಕ್ಕೆ ಹೋಗಿದ್ದಾರೆ, ಅಂದರೆ ಕೆಳಗಿನ ತೋಟಕ್ಕೆ ಹೋಗಿದ್ದಾರೆ. ಹನ್ನೆರಡು ಗಂಟೆ ಮುಗಿಸಿದ್ರು ಈ ತೋಟದ್ದು ಅಡಿಕೆನ ಕೊಯ್ದುಬಿಟ್ಟು. ಸುಮಾರು ಅಷ್ಟು ಹೊರಿದ್ವಿ. ಇನ್ನು ಇಲ್ಲಿ ಒಂದು ಎರಡು ರಾಶಿ ಇದೆ, ಹಾಗೆ ಅಲ್ಲಿ ಒಂದು ಕೆಳಗಿಂದ ಒಂದು ಎರಡು ರಾಶಿ ಇದೆ. ಅಷ್ಟು ಹುರಿದ್ರೆ ಮುಗೀತು. ಇನ್ನು ಹೆಕ್ಕುದು ಎರಡು ಕಾಲಿಗೆ ಮಾತ್ರ ಹೆಕ್ಕಿದ್ದೀನಿ, ಬಾಕಿದೆಲ್ಲ ಹೆಕ್ಕೋದು ಬಾಕಿ ಉಂಟು. ಹಾಗೆ ಒಂದು ಚೀಲನ ಆಲ್ರೆಡಿ ಅಣ್ಣ ಸ್ವಾಮಿಯವ್ರು ತಗೊಂಡು ಹೋದರು, ಹೋಗ್ಬೇಕಿದ್ರೆ ಆ ತೋಟಕ್ಕೆ ಹೋಗಿಟ್ಟಿದ್ದಾರೆ. ಇನ್ನು ಈ ಥರ ಅಡಿಕೆ ಎಲ್ಲ ಹೆಕ್ಕಿದ್ರೆ ಇನ್ನು ಎರಡು ಚೀಲ ಆಗುತ್ತೆ. ಇನ್ನೊಂದು ಇದೊಂದೊಂದು ಇದಾರು ಐದಾರು ಸತಿ ಹೊರಬೇಕು ಅನ್ಸುತ್ತೆ ಕೊನೆನ. ಸೊ ಹೆಕ್ಕಿತಾರೆ ಅಡಿಕೆ ಎರಡು ಸ ಎರಡು ಚೀಲ ಅಂದರೆ ಮತ್ತು ಅದೊಂದು ಮೂರು ಚೀಲ. ಇನ್ನೊಂದು ಸುಮಾರು ಇಲ್ಲ ಅಂತಂದ್ರೆ ಒಂದು ಎಂಟು ಏಳೆಂಟಲ್ಲ ಒಂದು ಹತ್ತು ಸರ್ಗಿನ ಹೊರಬೇಕು. ಹಾಗೆ ಈ ತೋಟದ ನಾವು ಹುಲ್ಲನ್ನು ಜಾಸ್ತಿಯಾಗಿ ಚಾಲಿನೇ ಮಾಡ್ತೀವಿ. ಯಾಕೆಂದರೆ ಈಗ ಈ ತೋಟದ ಇವಾಗ ಡಿಸೆಂಬರ್ ಇವತ್ತು ನೈನ್ ನೈನಿಗೆ ತೆಗ್ದಿದ್ದೀವಿ. ಇನ್ನು ಸಂಕ್ರಾಂತಿ ನೆಕ್ಸ್ಟು ಅವಾಗ ಕೊಯ್ತೀವಿ. ಅವಾಗ ಮತ್ತೆ ಬಿಟ್ಟಿರುವಂಥ ಕೊನೆಯೂ ಕೂಡ ಅರ್ಧ ಹಣ್ಣಾಗ್ಲಿಕ್ಕೆ ಹಣ್ಣಾಗತ್ತೆ. ನಾವು ಸೆವೆಂಟಿ ಫೈವ್ ಪರ್ಸೆಂಟನ್ನು ಚಾಲಿ ಮಾಡ್ತೀವಿ, ಮತ್ತು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ನಾವು ಕೆಂಪಡಿಕೆ ಸುಲಿಯೋದು ಇರುತ್ತಲ್ಲ ಅದನ್ನು ಮಾಡ್ತೀವಿ. ಯಾಕೆಂತಂದರೆ ಜಾಸ್ತಿಯಾಗಿ ನಾವು ಹಸಿ ಅಡಿಕೆನ ಕೊಯ್ಯೋದಿಲ್ಲ ಅಂತಂದರೆ ಇಲ್ಲಿ ಸುಲಿಯೋಕೆ ಜನ ಸಿಗೋದಿಲ್ಲ ಒಂದು, ಮತ್ತು ಅದನ್ನು ಬೇಯಿಸಬೇಕು, ಒಣಸ್ಲಿಕ್ಕೆ ಹಾಕಬೇಕು, ಒಂದು ಏಳರಿಂದ ಎಂಟು ಬಿಸಿಲು ಕರೆಕ್ಟಾಗಿ ತಾಗಬೇಕು. ಈ ಥರ ಮೋಡ ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಮತ್ತು ಕಷ್ಟ ಆಗತ್ತೆ. ಮತ್ತು ಏನಂತಂದರೆ ನಮ್ಮ ಮನೆಯಲ್ಲಿ ಮಾಡೋರು ಯಾರೂ ಇಲ್ಲ, ಅಷ್ಟು ಬೇಯಿಸಬೇಕು, ಒಣಸ್ಲಿಕ್ಕೆ ಹಾಕಬೇಕು, ಮತ್ತು ರಾಶಿ ಮಾಡಬೇಕು ಸಂಜೆಗೆ, ಮತ್ತು ಬೆಳಿಗ್ಗೆ ಮತ್ತೆ ಅದನ್ನು ದಿನಾಲೂ ಕೂಡ ಹರಡಾಗಬೇಕು, ಅದನ್ನೆಲ್ಲ ಮಾಡಲಿಕ್ಕೆ ನಮ್ಮ ಹತ್ರ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಮುಕ್ಕಾಲು ಪರ್ಸೆಂಟನ್ನು ಈ ಮನೆ ಹತ್ರ ಇರುವಂಥ ಎರಡು ತೋಟದ್ದು ನಾವು ಚಾಲಿನೇ ಮಾಡ್ತೀವಿ. ಮತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಇದು ಸುಲಿಯೋದು ಮಾಡ್ತೀವಿ. ಇನ್ನೊಂದು ತೋಟ ಅದು ಉಂಟಲ್ಲ, ಅದು ಜಾಸ್ತಿ ವರ್ಷ ಹಾಕಿಲ್ಲ, ಹಾಕಿ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷ. ಅಂದರೆ ಇಲ್ಲಿ ಫಸ್ಟ್ ತೋಟ ಅಲ್ಲಿ ಹೈಟ್ ಹೋಗಿದೆ, ಅಂದರೆ ಹಂತ ಹಂತವಾಗಿ ಹಾಕಿರೋ ತೋಟ ಅದು. ಹಾಗಾಗಿ ಆ ತೋಟದ್ದು ಚಾಲಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ ಅಂತೇಳಿ ಫಿಫ್ಟಿ ಫಿಫ್ಟಿ ಮಾಡ್ತೀವಿ. ಅರ್ಧ ಚಾಲಿ ಮಾಡ್ತೀವಿ, ಅರ್ಧ ಕೆಂಪಡಿಕೆ ಮಾಡ್ತೀವಿ. ಹಾಗಾಗಿ ನಾವು ಜಾಸ್ತಿನ ಈ ತೋಟದ ಎರಡು ಕೂಡ ಈ ಥರ ಮುಂಚೆನೇ ಗೋಟು ಈ ಸಲನೇ ತೆಗ್ದಿರೋದು. ಹೋದ ಸತಿ ಆದರೆ ನಾವು ಒಂದೇ ಸತಿನ ಸರ್ನಾಸ್ ಕೊಯ್ದು ಬಿಟ್ಟಿದ್ವಿ, ಅಂದರೆ ಒಂದೇ ಸತಿ ಹತ್ತದಾಗ್ಲೇ ಅಷ್ಟನ್ನು ಕೂಡ ಕೊಯ್ದು ಬಿಟ್ಟಿದ್ರೆ ಆಗಿತ್ತು. ಲೇಟಾಗಿ ಅದನ್ನು ಕೂಡ ಸಂಕ್ರಾಂತಿ ನೆಕ್ಸ್ಟೇ ಜನವರಿ ಇಪ್ಪತ್ತಕ್ಕೇನೋ ಕೊಯ್ದಿದ್ರು ಅನ್ಸುತ್ತೆ ಹೋದ ವರ್ಷ. ಈ ಸಲನೂ ಸೇಮ್ ಅಷ್ಟಕ್ಕೆ ಬಂದುಬಿಡತ್ತೆ. ಕೊನೆ ಕೊಟ್ರಿಗೆ ಡೇಟ್ ಹಾಕಿಸ್ಬೇಕು, ಅವ್ರಿಗೆ ಸಿಗತ್ತೆ ಅಲ್ವಂತ ನೋಡಿಬಿಟ್ಟು ಡೇಟ್ ಹಾಕಬೇಕು. ಸೊ ಹಾಗಾಗಿ ನಾವು ಈ ಥರ ಮಾಡ್ತೀವಿ. ತುಂಬ ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರಿ, ಚಾಲಿನ ಅಥವಾ ಕೆಂಪಡಿಕೆನ ಯಾವ ರೀತಿಯಾಗಿ ಸೋಲಿತಾರ, ಅದಕ್ಕೆ ಎಷ್ಟು ಬರುತ್ತೆ ವೇಟು, ತಾವು ಬಿಸ್ನೆಸ್ ಮಾಡಬೇಕು, ಹಸಿ ಅಡಿಕೆನ ಸೋಲಿದ್ರೆ ಎಷ್ಟು ಬರುತ್ತೆ ವೇಟು, ನಾರ್ಮಲಾಗಿ ಹೇಗೆ ಬರುತ್ತೆ, ಅದು ಕೆ ಜಿ ಲೆಕ್ಕದಲ್ಲಿ ಹೇಳ್ರಿ, ತಮಗೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ. ಸೊ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಅಡಿಕೆ ತೆಗೆದಾಗ ಅದರದ್ದು ಕೆ ಜಿ ಮಾಡಿಬಿಟ್ಟು ನಾನು ನಮ್ಮದೇ ಸ್ವತಃ ತೋಟದ್ದು ಕೆ ಜಿ ಮಾಡಿ ಎಷ್ಟು ಬರುತ್ತೆ ಎಷ್ಟಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅಡಿಕೆ ಕೊಯ್ದಾಗ ಹೇಳ್ತೀನಿ. ಸೊ ಈ ಡಿಸೆಂಬರ್ ತಿಂಗಳಲ್ಲೇ ಒಂದು ತೋಟದ ಅಡಿಕೆ ತೆಗಿತಾರೆ. ನಮ್ಗೆ ಸುಲಿ ಬೆಳೆ ಅಡಿಕೆನ ಎಷ್ಟು ಬರುತ್ತೆ ಅನ್ನೋದು ಲೆಕ್ಕಾಚಾರ ಗೊತ್ತಿದೆ. ಬಟ್ಟು ಫುಲ್ಲಾಗಿ ತೆಗ್ದಿದ ತಕ್ಷಣ ಹಸಿ ಅಡಿಕೆ ಸುಲಿಯೋಕ್ಕಿಂತ ಮುಂಚೆನೇ ಕೊನೆನೇ ಇಟ್ಬಿಟ್ಟು ಅದು ಜಿಂಗೆಲ್ಲ ಹಿಡಿದು ತೆರೆ ಅಡಿಕೆ ಅದನ್ನೆಲ್ಲ ಕೆ ಜಿ ಮಾಡಿ ಸುಲಿದಾಗ ಎಷ್ಟು ಬರುತ್ತೆ ಮತ್ತು ಒಣಗಿಸಿದಾಗ ಎಷ್ಟು ಬರುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಸುಲಿದಾಗ ಸುಳ್ಳಿ ಬೆಳೆನ ಸುಲಿದು ಅದನ್ನು ಒಣಗಿಸಿ ಎಷ್ಟು ಫೈನಲ್ ಆಗಿ ಎಷ್ಟು ಬರುತ್ತೆ ಅನ್ನೋದು ಅದು ಹೋದ ವರ್ಷ ನಾನು ಲೆಕ್ಕಾಚಾರ ಮಾಡಿದ್ದೀನಿ. ಆದರೆ ಪೂರ್ತಿಯಾಗಿ ಈ ಥರ ಕೊನೆ ಇರುತ್ತಲ್ಲ, ಇದನ್ನೇ ರಾಶಿನ ಒಂದು ಒಣಗ್ಸೋಕ್ಕಿಂತ ಮುಂಚೆನೇ ಫಸ್ಟ್ ಕೊಯ್ದಾಗಲಾದ್ರೂ ತೆಗೆದು ಲಾಸ್ಟ್ ಫೈನಲ್ ಆಗಿ ನಮಗೆ ಎಷ್ಟು ಸಿಗುತ್ತೆ ಅಂತ ಹೇಳಿ ತುಂಬ ಜನ ಕೇಳಿದರೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ. ಸೊ ಅದ್ರ ಬಗ್ಗೆ ನಂಗೆ ಕ್ಲಾರಿಟಿ ಇಲ್ಲ, ಗೊತ್ತಿಲ್ಲದೇ ಸುಮ್ಮನೆ ಸುಮ್ಮನೆ ನನಗೆ ಹೇಳೋಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಈ ಸತಿನ ಅದನ್ನು ಟ್ರೈ ಮಾಡಿ ನೋಡ್ತೀನಿ. ತುಂಬ ಜನ ಹೇಳ್ತಾರೆ ಒಂದು ಕ್ವಿಂಟಲಿಗೆ ಹನ್ನೊಂದು ಕೆ ಜಿ ಬರುತ್ತೆ, ಹನ್ನೆರಡು ಕೆ ಜಿ ಬರುತ್ತೆ ಅಂತ ಹೇಳಿ. ಸೊ ನನಗೆ ಅಷ್ಟು ಕ್ಲಾರಿಟಿ ಇಲ್ಲ. ಸೊ ನಮ್ಮ ತೋಟದೇ ನಾನು ಕರೆಕ್ಟಾಗಿ ನೋಡಿಬಿಟ್ಟು ಅದನ್ನು ಕೆ ಜಿ ಮಾಡಿ ಫೈನಲಾಗಿ ಎಷ್ಟು ಬರುತ್ತೆ ಅಂತೇಳಿ ಹೇಳ್ತೀನಿ. ಸುಲಿ ಬೆಳೆ ಎಷ್ಟು ಬರುತ್ತೆ ಅನ್ನೋದು ನನಗೆ ಗೊತ್ತುಂಟು. ಅಂದರೆ ಸುಲಿದಾಗ ಬೇಯಿಸಿ ಅದನ್ನು ಒಣಗಿಸಿದಾಗ ಎಷ್ಟು ಕೆ ಜಿ ಬರುತ್ತೆ, ಸುಲಿ ಎಷ್ಟು ಕೆ ಜಿಗಿಂತ ಎಷ್ಟು ಕೆ ಜಿ ಇಳಿಯುತ್ತೆ, ಅದ್ರ ಬಗ್ಗೆ ನನಗೆ ಹೋದ ವರ್ಷನ ಅಷ್ಟು ಫೈಂಡ್ ಔಟ್ ಮಾಡಿದ್ದೀನಿ. ಎಲ್ಲ ತೋಟದ್ದು ಕೂಡ ಕರೆಕ್ಟಾಗಿ ಕೆ ಜಿ ಮಾಡಿ ಅದು ಫೈಂಡ್ ಔಟ್ ಮಾಡಿದ್ದೀನಿ. ಹಾಗೆ ಚಾಲಿ ಬಗ್ಗೆಯೂ ಕೂಡ, ಚಾಲಿ ಒಣಗಿಸಿ ಆದಮೇಲೆ ಎಷ್ಟು ಬರುತ್ತೆ ಮತ್ತು ಸುಲಿದಾಗ ಎಷ್ಟು ಬರುತ್ತೆ ಅದನ್ನು ಕೂಡ, ಅದ್ರ ಹಸಿ ಅಡಿಕೆನೇ ಎಷ್ಟು ಇದ್ದಾಗ ಅದು ಫೈನಲಾಗಿ ಎಷ್ಟು ಬರುತ್ತೆ ಅನ್ನೋದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಈ ಸತಿ ಅದನ್ನು ಫೈಂಡ್ ಔಟ್ ಮಾಡಿಬಿಟ್ಟು ಅದನ್ನು ನಿಮಗೆ ತಿಳಿಸ್ತೀನಿ. ಸೊ ಬಿಸ್ನೆಸ್ ಮಾಡಬೇಕು ಅಂದವರು ಈ ಸಲ ಬಿಸ್ನೆಸ್ ಮಾಡಲಿಕ್ಕೆ ನಾನು ಮುಟ್ಟೋದಿಲ್ಲ, ಯಾಕೆಂದರೆ ಆಲ್ರೆಡಿ ನಮ್ಮ ಕೊನೆ ಕೊಯ್ಲು ಲೇಟ್ ಆಗುತ್ತೆ. ಬಿಸ್ನೆಸ್ ಮಾಡೋರು ಇದಕ್ಕಿಂತ ಮುಂಚೆನೇ ಬಿಸ್ನೆಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಕೊನೆ ಕೊಯ್ಲು ಆಲ್ರೆಡಿ ನವೆಂಬರ್ ತಿಂಗಳಿಂದಲೇ ಸ್ಟಾರ್ಟ್ ಆಗಿರುತ್ತೆ. ನಮ್ಮದು ಯಲ್ಲಾಪುರ ಸಿರ್ಸಿ ಕಡೆ ಎಲ್ಲ ನವೆಂಬರ್ ದೀಪಾವಳಿ ಆದ ತಕ್ಷಣ ಸ್ಟಾರ್ಟ್ ಆಗಿರುತ್ತೆ. ಕೆಲವರು ದಸರಾದಿಂದ ಸ್ಟಾರ್ಟ್ ಮಾಡ್ತಾರೆ, ಆದರೂ ಅವ್ರು ಮಾರ್ಕೆಟಿಗೆಲ್ಲ ಹಾಕೋದಿಲ್ಲ, ಅವ್ರು ಸ್ವಂತ ತೆಗಿತಾರೆ. ಮಾರ್ಕೆಟಿಗೆಲ್ಲ ಹಾಕೋರು ಒಂದು ಮೂರು ವಾರ ಆಯಿತು ಅನ್ಸುತ್ತೆ ಮಾರ್ಕೆಟ್ ಸ್ಟಾರ್ಟ್ ಆಗಿದೆ. ಸೊ ಅವರಿಗೆಲ್ಲ ಮಾರ್ಕೆಟ್ ಸ್ಟಾರ್ಟ್ ಮಾಡೋರು. ಸೊ ನಾನು ಹೇಳೋಕೆ ಮುಟ್ಟೋದಿಲ್ಲ ಅನ್ಸುತ್ತೆ. ನಂದು ಆಲ್ರೆಡಿ ಡಿಸೆಂಬರ್ ಎಂಡಿಗೆ ಕೊನೆ ಕೊಯ್ಯೋದು, ಜನವರಿ ಎಂಡಿಗೆ. ಸೊ ನಾನು ಹೇಳೋ ತನಕ ಜನವರಿ ಎಂಡಿಗೆ ಆಗುತ್ತೆ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ನಾನು ನಿಮಗೆ ವಿಷಯನ ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಅಡಿಕೆನೆಲ್ಲ ಹೆಕ್ಕಿಬಿಟ್ಟು ಸೊ ಆಗ ಮನೆಗೆ ಹೋಗಿ ಮುಗಿಸ್ಬೇಕು. ಮಳೆ ಬಂತಂದರೆ ಎಲ್ಲ ತಿಳ್ಕೊಂಡು ಹೋಗುತ್ತೆ. ಹಾಗೆ ಮಧ್ಯಾಹ್ನನೂ ಕೂಡ ಆಗಿದೆ. ಸ್ವಾಮಿಯವರು ಆ ತೋಟದ ಬೇಗ ಮುಗಿಸ್ಬಿಟ್ಟು ಅವರು ನೆಕ್ಸ್ಟ್ ಸನ್ನಿಧಿಗೆ ಊಟ ಮಾಡೋಕ್ಕೆ ಹೋಗಬೇಕು. ಹಾಗಾಗಿ ಅವರು ಆ ತೋಟದೆಲ್ಲ ಮುಗಿಸ್ಬಿಟ್ಟು ಹೋಗ್ತಾರೆ. ಸೊ ಊರದೆಲ್ಲ ಇದು ನಮ್ಮ ಕೆಲಸನೇ. ಸೊ ನೋಡು, ಅಡಿಕೆ ಪೂರ್ತಿಯಾಗಿ ಹೆಕ್ಕಿ ಮುಗಿಸಿದೆ. ಮೂರು ಚೀಲ ತೆರೆ ಅಡಿಕೆ ಸಿಕ್ತು. ಒಂದು ಚೀಲ ಆಲ್ರೆಡಿ ಆ ತೋಟಕ್ಕೆ ಹೋಗಿಟ್ಟಿದ್ದಾರೆ. ಸೊ ಇನ್ನು ಇದಿಷ್ಟು ಎರಡು ರಾಶಿ, ಅಲ್ಲಿ ಒಂದು ಬುಟ್ಟಿ ಆಗುವಷ್ಟಿದೆ. ಇಷ್ಟನ್ನು ಹೊರೋದುಂಟು. ಆಲ್ರೆಡಿ ಎರಡು ಗಂಟೆ ಆಗಿದೆ. ಮಳೆ ಬರುತ್ತೇನೋ ಅಂತ ಹೇಳ್ಬಿಟ್ಟು ಅಡಿಕೆನೆಲ್ಲ ಹೆಕ್ಕಿ ಮುಗಿಸ್ದೆ. ಆ ತೋಟದ ಇನ್ನೂ ಕೊಯ್ತಾ ಇದ್ದಾರೆ. ಆ ತೋಟದ ಕೊಯ್ದುಬಿಟ್ಟು ಊಟ ಮಾಡ್ತಾರ ಏನಂತ ಗೊತ್ತಿಲ್ಲ. ನನಗಂತೂ ಫುಲ್ ಹಸಿವಾಗಿಬಿಟ್ಟಿದೆ, ಏನೋ ಗೊತ್ತಿಲ್ಲ. ಊಟ ಲೇಟಿದೆ, ಊಟ ಲೇಟಾಗಿ ಮಾಡಬೇಕು ಅಂದಾಗೆಲ್ಲ ನನ್ನ ಹೊಟ್ಟೆ ಭಾಳ ಕೂಗುತ್ತೆ. ಇನ್ನು ನನ್ನ ಹತ್ರ ಏನು ತಗೊಂಡೋಗೋಗಿ ಮುಟ್ಟೋಕ್ಕಂತೂ ಆಗೋದಿಲ್ಲ. ಮ ಹೋಗಬೇಕಿದ್ರೆ ಖಾಲಿ ಕೈ ಅಲ್ಲಾಡ್ಸ್ಕೊಂತ ಹೋಗು ಮುಟ್ಟೋಕ್ಕೂ ಕಷ್ಟ ಆಗ್ತಾ ಉಂಟು. ಅಷ್ಟು ಹಸಿವಾಗ್ಬಿಟ್ಟಿದೆ, ಏಕೋ ಗೊತ್ತಿಲ್ಲ. ಬೆಳಿಗ್ಗೆ ಏನೋ ಜಾಸ್ತಿ ತಿಂದಿಲ್ಲ ಅನ್ಸುತ್ತೆ. ಟೈಮ್ ಆಗಿದೆ ಆಲ್ರೆಡಿ ಎರಡು ಗಂಟೆಗೆ. ಮತ್ತು ಬಗ್ಗಿ ಕಾಲಿಗೆ ಒಳಗಿಂದೆಲ್ಲ ಹೆಕ್ಕು ತನಕ ಹೊಟ್ಟೆ ಸರಿಯಾಗಿ ಭಾರ ಬಿತ್ತು ಅನ್ಸುತ್ತೆ. ಸರಿಯಾಗಿ ಹೊಟ್ಟೆಗೆ ಹಸಿವಾಗಿದೆ. ಸೊ ಇಷ್ಟ ಅಮ್ಮ ಹೋದ್ರು ಇನ್ನೂ ಬಂದೇ ಇಲ್ಲ, ಬರ್ತಾರಿಲ್ವ ಅಂತಲೂ ಗೊತ್ತಿಲ್ಲ. ಯಾಕಂದರೆ ಎಲ್ರಿಗೂ ಕೂಡ ಹಸಿವಾಗತ್ತೆ. ಸೊ ಸ್ವಾಮಿಯವರ ಅಷ್ಟು ಕೊಯ್ದುಬಿಟ್ಟೆ, ಅವರು ಊಟಕ್ಕೂ ಹೋಗಬೇಕು ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ತಾಯಿದ್ದೀವಿ. ಅವ್ರನ್ನ ಬಿಟ್ಟು ನಾವು ಊಟ ಮಾಡೋಕ್ಕೆ ನಮ್ಮ ಮನಸ್ಸಾಗೋದಿಲ್ಲ. ಸೊ ಅಮ್ಮ ಬಂದರು. ಈಗ ಈಗ ಹೋಗ್ಬಿಟ್ಟು ಊಟ ಮಾಡೋದು ಅಥವಾ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಆ ತೋಟದ ಎಷ್ಟು ಕೊಯ್ದಾಯ್ತು ಅಂತಲೂ ಗೊತ್ತಿಲ್ಲ. ಸೊ ಅಮ್ಮನ ಹತ್ರ ಕೇಳಿ ನೋಡಬೇಕು. ಓಕೆ, ಎರಡು ಶಿಯಾಳೆ ಒಂದು ತೆಂಗಿನಕಾಯಿ ಬಕೆಟ್ ಒಳಗೆ ಹಾಕಿ ಕತ್ತಿ ಹಾಕ್ಕೊಂಡಿದ್ದೀನಿ. ಅಷ್ಟೇ ನನ್ನ ಹತ್ರ ತಗೊಂಡು ಹೋಗ್ಲಿಕ್ಕಾಗೋದು, ಬಾಕಿ ಎಲ್ಲ ಇಲ್ಲೇ ಬಿಟ್ಟು ಈಗ ಊಟ ಮಾಡೋದ ಏನು ಮಾಡೋದು ಅಂತ ಹೇಳಿ ಹೋಗಿ ಸ್ವಾಮಿಯವ್ರ ಹತ್ರ ಕೇಳಬೇಕು, ಅವರು ಏನಾದರೂ ಹಣ್ಣು ಹಂಪಲು ತಿಂತಾರಾ ಅಂತ ಹೇಳಿ. ಸೊ ಹೋಗಿ ಇದನ್ನೆಲ್ಲ ಮಧ್ಯಾಹ್ನ ಮೇಲೆ ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು ಹೊರ್ತಾರಂತೆ. ಸೊ ನಾನು ಕೂಡ ಇವಾಗ ಹೋಗ್ತಾ ಇದ್ದೀನಿ. ಎಷ್ಟು ಹಸಿವಾಗಿದೆ ಅಂತಂದರೆ ಯಪ್ಪ, ಈ ಸಾಹಸ ಕೈ ಹಾಕಿದ್ದಕ್ಕೆ ಸಾಕಾಗೋಯ್ತು. ಇವರಿಗೆ ಇಲ್ಲಿ ಕಟ್ಟಿ ಹಾಕಿದ್ದಾರೆ, ಇವರು ಮಸ್ತಿ ಮಾಡ್ತಾರೆ ಅಂತೇಳಿ ಅಮ್ಮ ಇಲ್ಲಿ ತಂದು ಕಟ್ಟಿ ಹಾಕಿದ್ದಾರೆ. ಅಲ್ಲರ ಸಂಪು ನೋಡು, ಮಳೆನೂ ಬೀಳ್ತಾ ಉಂಟು. ಇಷ್ಟು ಬಿಸಿಲಿದ್ರು ಮಳೆ ಬೀಳ್ತಾ ಇದೆ. ಸ್ವಲ್ಪ ನೆನೆಲಿ. ಈ ಸಂಪುಗಂತೂ ಮಳೆ ಅಂದರೆ ಏನಂತಾನೆ ಗೊತ್ತಿಲ್ಲ. ಇವಳಿಗೂ ಮಳೆ ಅಂದರೆ ಏನಂತ ಗೊತ್ತಿಲ್ಲ. ಕೊಟ್ಟಿಗೆಯಲ್ಲಿ ಇದ್ದು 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 ಸೊಕ್ಕು ಬಂದುಬಿಟ್ಟಿದೆ ಅಲ್ಲನೇ. ಇವಳು ನೋಡು, ಈಗ ಸದ್ಯಕ್ಕೆ ಮಳೆ ಅಂದರೆ ಏನು ಅಂತ ಗೊತ್ತಾಗಿದೆ. ಈಗ ಅಲ್ಲಿ ಬೇನಾಗ ಹಾಕಲಿಕ್ಕೆ ತಗೊಂಡು ಹೋಗ್ಬೇಕಾದ್ರಿಂದ ಗೊತ್ತಾಗಿದೆ ಅವಳಿಗೆ, ಇಲ್ಲಾಂದರೆ ಇವಳಿಗೂ ಗೊತ್ತಿರಲಿಲ್ಲ. ನೋಡಿ ಇವಳು ಮಸ್ತಿ, ಇಲ್ಲಿ ತಿನ್ನೋಕ್ಕಾಗೋದಿಲ್ಲ ಇವ್ರಿಗೆ ಹುಲ್ಲು. ಮಸ್ತಿ ಮಾಡ್ತಿರ್ತಾರೆ. ತಿಂದರೆ ಸಂಜೆ ತನಕ ಇಲ್ಲೇ ಕಟ್ತಾರಂತೆ ನಿಮಗೆ. ಹಾಂ.
ಯಪ್ಪ, ಇಷ್ಟು ಸಣ್ಣ ಸಣ್ಣ ಇದ್ರು ಅಂದ್ರೆ ಮಸ್ತಿ ನೋಡ್ರೆ. ಅಲ್ಲನೇ ಸಂಪ, ಎಷ್ಟು ಚಂದ ಇದ್ದೀನಿ ಗೊತ್ತಾ, ಎಷ್ಟು ಚಂದ ಇದ್ದಿ ಗೊತ್ತಾ. ಬಾ, ಸಿಟ್ಟು ಬಂದಿದೆ ಇಲ್ಲಿ ಕಟ್ಟಾಕಿದ್ರಂತ ಸಿಟ್ಟು ಬಂದಿದೆ. ನಾನು ಊಟ ಮಾಡ್ಕೊಂಡು ಬಂದರೂ ಈ ತೋಟದ ಕೊನೆ ತೆಗ್ದಾಗಿಲ್ಲ. ನಾನು ಅಮ್ಮ ಇಬ್ಬರು ಸೇರ್ಕೊಂಡು ಊಟ ಮಾಡಿದ್ವಿ. ಅಪ್ಪ ಮತ್ತು ಸ್ವಾಮಿಗಳು ಇನ್ನೂ ಊಟ ಆಗಿಲ್ಲ, ಅಪ್ಪಂದು ಊಟ ಆಗಿಲ್ಲ. ಸ್ವಾಮಿಗಳವ್ರ ಸನ್ನಿಧಿ ಹೋಗಿ ಊಟ ಮಾಡ್ತಾರೆ. ಸೊ ಈ ತೋಟದ್ದು ಹೆಕ್ಕೋದುಂಟು, ಓರೋದುಂಟು, ಎಲ್ಲ ಉಂಟು. ಆಲ್ರೆಡಿ ಮೂರು ಗಂಟೆ ಆಗಿದೆ. ಸೊ ಸಂಜೆ ಅನ್ನೋ ತನಕ ನಮಗೆ ಹಬ್ಬ ಮಾಡಿಸುತ್ತೆ. ಹಾಗೆ ಮಳೆನೂ ಕೂಡ ಬರ್ತಾ ಇದೆ. ಏನು ಮಾಡೋದು, ಈಗ ಬಿಸಿಲು ಮಳೆ ಸೇರ್ಕೊಂಡು ಮಂಗನ ಮದುವೆ ಮಾಡಿಸಿದ್ರೆ ಸಂಜೆಗೆ ಎಲ್ಲ ಸೇರಿಕೊಂಡು ಈ ಕೊನೆ ನಮ್ಮ ಹಬ್ಬ ಮಾಡಿಸುತ್ತೆ ಅನಿಸುತ್ತೆ. ಸೊ ನೋಡಬೇಕು. ಎಲ್ಲ ಕಡೆನೂ ತುಂಬ ಸಿಕ್ಕಿದೆ, ಒಂದೊಂದು ಮರಕ್ಕೆ ಒಂದೊಂದು ಕೊನೆ ಇಳಿಸಿದ್ದಾರೆ ಅನಿಸುತ್ತೆ, ಅಷ್ಟೊಂದು ಹಣ್ಣಾಗಿತ್ತು. ಸೊ ಇವಾಗ ಇನ್ನು ಒಂದು ಹದಿನೈದು ದಿನ ಹೆಕ್ಕೋ ಕೆಲಸ ಇರೋದಿಲ್ಲ. ಸೊ ಆರಾಮ್ಸೆ ಆಗಿ ಇರ್ಬೋದು. ಒಂದು ಸತಿ ಕೊಯ್ಕೊಂಡ್ರೆ, ಇವತ್ತೊಂದು ಕಷ್ಟಪಟ್ಕೊಂಡ್ರೆ ಇನ್ನೊಂದು ಹದಿನೈದು ದಿನ ಫುಲ್ ಈ ತೋಟಕ್ಕೆ ಎರಡು ಅಡಿಕೆ ಹಾಕ್ಲಿಕ್ಕೆ ಬರಬೇಕು ಅನ್ನೋದು ತಲೆ ಬಿಸಿ ಇರೋದಿಲ್ಲ. ಆ ತೋಟದ ಕೊಯ್ಯೋದು ಆಗೋ ತನಕ ಈ ತೋಟಕ್ಕೆ ಅಡಿಕೆ ಬೀಳೋದಿಲ್ಲ ಅನಿಸುತ್ತೆ. ಸೊ ನೋಡ್ತಾ ಇರಬೇಕು. ಪೂರ್ತಿಯಾಗಿ ಅಡಿಕೆ ಕೊಯ್ದು ಮುಗಿಸಿದ್ರು. ಮೂರು ಕಾಲ ಆಯಿತು. ಅಪ್ಪ ಊಟಕ್ಕೆ ಹೋದರು, ಸ್ವಾಮಿಗಳು ಕೂಡ ಹೋದರು. ಅಮ್ಮ ಇದ್ದಾರೆ ಮನೆಯಲ್ಲಿ. ಇನ್ನು ಹಣ್ಣು ಕೊಟ್ಟು ತಿನ್ಕೊಂಡು ಹೋಗ್ತಾರಾ ಅಥವಾ ಹಾಗೆ ಹೋಗ್ತಾರಾ ಅಂತ ಗೊತ್ತಿಲ್ಲ. ನಾನು ತೋಟದಲ್ಲೇ ಇದ್ದೀನಿ, ಯಾಕೆಂದರೆ ತೋಟದಷ್ಟು ಅಪ್ಪ ಅಮ್ಮ ಬರೋ ತನಕ ಹೇಗೆ ಮುಗಿಸ್ಬೇಕು ಅಂತೇಳಿ ಪ್ಲ್ಯಾನು. ಸೊ ನೋಡಬೇಕು. ಹಾಗೆ ತೋಟಕ್ಕೆ ಕೊನೆ ಕಾಯ್ಲಿಕ್ಕೆ ಪಿಂಕಿನೂ ಕೂಡ ಬಂದು ಕೂತ್ಕೊಂಡಿದ್ದಾಳೆ. ಎಲ್ಲರೂ ಮನೆಗೆ ಹೋದರೂ ಕೂಡ ಇವಳು ಹೋಗಿಲ್ಲ, ಮೇಲಿನ ತೋಟಕ್ಕೆ ಹೋಗಿರಲಿಲ್ಲ ಅವಳು. ಈ ತೋಟಕ್ಕೆ ಸಂಜೆ ತನಕ ಟೆನ್ಷನ್ ಇಲ್ಲ, ಯಾರೇ ಬಂದರೂ ಕಾವಲುಗಾರ್ತಿ ರೆಡಿಯಾಗಿದ್ದಾಳೆ. ಸೊ ತುಂಬ ಬಿದ್ದಿದೆ ಅಡಿಕೆ, ಯಾಕೆಂದರೆ ಮಳೆ ಜಾಸ್ತಿ ಆಗಿರೋದ್ರಿಂದ ಕೊನೆಗೆ ಮುಟ್ಟಿದ ತಕ್ಷಣ ಬಡ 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 ಅಂತ ಎಲ್ಲ ಉದುರೋಗ್ತಾ ಇತ್ತು. ಹೆಕ್ಲಿಕ್ಕೆ ಜಾಸ್ತಿನೇ ಆಗಿಬಿಟ್ಟಿದೆ. ಹಾಗಾಗಿ ಹೆಕ್ಕಬೇಕು ಪಟ ಪಟ ಅಂತ ಹೇಳಿ. ಸೊ ಊಟ ಮಾಡಿದ್ದೆ, ಒಂದು ನಿಮಿಷನೂ ಕೂತ್ಕೊಳ್ದೆ ಬಂದಿದ್ದೀನಿ ಅಡಿಕೆ ಹಾಕೋಕ್ಕೆ. ಸೊ ತುಂಬ ಬಿದ್ದಿದೆ, ಅದೆಲ್ಲೆಲ್ಲೆಲ್ಲ ನೋಡಿದ್ರೆ ಒಂದೊಂದು ಬುಟ್ಟಿ ಒಂದೊಂದು ಕಡೆ ಇದೆ ಅನಿಸುತ್ತೆ, ಅಷ್ಟೊಂದಿದೆ. ಸೊ ಹೆಕ್ಕಿ, ಯಾಕೆಂದರೆ ಆಲ್ರೆಡಿ ಮೋಡ ಬಿಸಿಲು ಮೋಡ ಬಿಸಿಲು ಮಳೆನೂ ಬೀಳ್ತಾ ಇದೆ ಚಿಕ್ಕದಾಗಿ, ದೊಡ್ಡಗೆ ಬೀಳ್ತಾ ಇಲ್ಲ. ಸಂಜೆಗೆ ದೊಡ್ಡಗೆ ಮಳೆ ಬಂದರೂ ಬರ್ಬೋದು, ಹೇಳಕ್ಕೆ ಬರೋದಿಲ್ಲ. ಹಾಗಾಗಿ ಅಡಿಕೆನೆಲ್ಲ ಪೂರ್ತಿಯಾಗಿ ಬೇಗ ಬೇಗ ಹೆಕ್ಕೆ ಇಟ್ಕೊಂಡ್ರೆ ಮಳೆ ಬಂದ್ರೂ ಕೂಡ ತೊಂದರೆ ಆಗೋದಿಲ್ಲ. ಇಲ್ಲ ಅಂತಂದರೆ ಮಳೆ ಬಂತು ಅಂದರೆ ನಮ್ಮ ಅಡಿಕೆ ಎಲ್ಲ ಡೈರೆಕ್ಟ್ ನದಿಗೆ ಹೋಗಿ ಸಮುದ್ರಕ್ಕೆ ಮುಟ್ಟತ್ತೆ. ಸೊ ಬೇಗ ಬೇಗ ಹೆಕ್ಕಿ. ಸೊ ಎಂತ ಅಂತಂದರೆ ನನ್ನ ಮೊಬೈಲಿಂದ ಟೆನ್ಷನ್ನು. ನನ್ನ ಮೊಬೈಲ್ ಇವತ್ತು ಕೂಡ ರಿಪೇರಿ ಮಾಡೋಕ್ಕೆ ಹೋಗ್ಲಿಕ್ಕಾಗಲಿಲ್ಲ. ಮಧ್ಯಾಹ್ನ ಮೇಲೆ ಹೋಗ್ಬೋದು ಅಂತ ಮಾಡಿದ್ದೆ. ಯಾರಿಗೆ ಗೊತ್ತು ಇಷ್ಟೆಲ್ಲ ಟೈಮ್ ಆಗುತ್ತೆ, ಇಷ್ಟೆಲ್ಲ ಅಡಿಕೆ ಹಣ್ಣಾಗಿರೋ ಸಿಗತ್ತೆ ಅಂತ ಗೊತ್ತಿರಲಿಲ್ಲ. ಸೊ ನಾಳೆ ಏನಿದ್ರು ಅಜ್ಜಿ ಮನೆಗೆ ಹೋಗಬೇಕು. ಸೊ ಆವಾಗಲೇ ರಿಪೇರಿಗೆ ಕೊಡಬೇಕಾಯಿತು. ಏನು ಮಾಡೋಕ್ಕಾಗೋದಿಲ್ಲ. ಇವತ್ತು ನೈಟ್ ಪೂರ್ತಿ ಮತ್ತೆ ನಿದ್ರೆ ಬಿಡೋದಿಲ್ಲ, ನನ್ನ ಮೊಬೈಲ್ ಏನಾಗುತ್ತೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಬೇಕು, ಆದಷ್ಟು ಬೇಗ ಮೊಬೈಲ್ನ ರಿಪೇರಿ ಮಾಡಿ ಇಟ್ಕೋಬೇಕು. ಯಾಕೆಂದರೆ ಆಲ್ರೆಡಿ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಆ ಮೊಬೈಲ್ ರಿಪೇರಿ ಆಗಿದ್ದು ಆದಮೇಲೆ ಅಪ್ಲೋಡ್ ಮಾಡೋಕ್ಕಾಗೋದು. ಸೊ ಹಾಗಾಗಿ ಸೊ ಈಗ ಬೇಗ ಬೇಗ ಅಡಿಕೆನೆಲ್ಲ ಹೆಕ್ಕಿ ಈ ತೋಟದ ಅಪ್ಪ ಅಮ್ಮ ಬರೋಕ್ಕಿಂತ ಮುಂಚೆ ಹೆಕ್ಕಿ ಮುಗಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ಈಗ ಮೇಲಿನ ತೋಟದ್ದು ಕೊನೆಯೆಲ್ಲ ಊರು ಆದಮೇಲೆ ಈ ತೋಟದ್ದು ಅಡಿಕೆ ಹೆಕ್ಕಿ ಅಡಿಕೆ ಹೂರುದಂತೆ. ಸೊ ಫಸ್ಟ್ ಆ ತೋಟದ್ದು ಫಿನಿಶ್ ಮಾಡುವ ಅಂತ ಹೇಳಿ ಅಪ್ಪ ಅಮ್ಮ ಇಬ್ಬರು ಹೋಗ್ತಾ ಇದ್ದಾರೆ. ಸೊ ನಾನು ಹೋಗ್ತಾ ಇದ್ದೀನಿ. ಮಾತಾಡೋಕ್ಕಾಗ್ತಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿದೆ. ಸೊ ಇವತ್ತು ಮೋಡಾಗಿರೋದ್ರಿಂದ ಸೆಕೆನೂ ಕೂಡ ಅಷ್ಟೇ ಆಗ್ತಿದೆ. ಬೆವರೆಲ್ಲ ಎಲ್ಲ ಕಡೆಯಿಂದನೂ ಎಳಿತಾ ಇದೆ, ಮತ್ತು ಮೈಗೆಲ್ಲ ಒಂಥರ ಉರಿ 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 ಬೀಳ್ತಾ ಇದೆ. ಸೊ ಮಳೆ ಬೀಳತ್ತೋ ಇಲ್ಲವೋ ಗೊತ್ತಿಲ್ಲ. ಬಿದ್ದು ಒಂದೇ ಸತಿ ಬಿದ್ದು ಫುಲ್ಲಾಗಿ ಹೋಗಿಬಿಟ್ರೆ ಆರಾಮಾಗಿರ್ಬೋದಿತ್ತು. ಇದು ನೋಡ್ರೆ ಒಂದೇ ದಿನವೂ ಬಿಡ್ತಾ ಇಲ್ಲ. ಇವತ್ತು ಮುಗಿಯತ್ತೆ ನಾಳೆ ಮುಗಿಯತ್ತೆ ಅಂತಂದರೆ ಕಂಟಿನ್ಯೂಸ್ ಆಗಿ ಎಂಟು ದಿನ ಆಯಿತು. ಇನ್ನು ಎಂಟು ದಿನ ಬೀಳತ್ತೆ ಅಂತ ವಾತಾವರಣ ನೋಡ್ರೆ ಹಾಗೆ ಅನಿಸುತ್ತೆ. ಸೊ ಗೊತ್ತಿಲ್ಲ, ಆದಷ್ಟು ಬೇಗ ಅದು ಬಿದ್ದು ಖಾಲಿ ಮಾಡಿಸ್ಕೊಂಡು ಹೋದರೆ ಆರಾಮಾಗಿ ರೈತರು ಕೂಡ ಆರಾಮಾಗಿ ತಮ್ಮ ತಮ್ಮ ಬೆಳೆಗಳಿಗೆ ಬೆಳೆಯನ್ನು ಕಟಾವು ಮಾಡ್ಬೋದು. ಇದೇ ಥರವಾಗಿ ಕಂಟಿನ್ಯೂಸ್ ಆಗಿ ಬೀಳ್ತಾ ಇದ್ದರೆ ರೈತರ ಪಂಗನಾಮ ಹಾಕ್ಕೊಂಡು ಇರಬೇಕಾಗತ್ತೆ. ಮುಳ್ಳೆ ಹಣ್ಣು ಹಣ್ಣಾಗಿಲ್ಲ, ಸೊ ಹಸಿರದೇ ಉಂಟು. ಒಂದು ಎರಡು ತಿ ಕೊಯ್ಕೊಂಡು ತಿನ್ಕೊಂಡ್ಬಿಡ್ತೀನಿ. ಕೈ ರಾಡಿಯಾಗಿದ್ದುಂಟು, ಆದರೂ ಬಿಡೋದಿಲ್ಲ. ಸಿಕ್ಕಿರೋದೇ ಚಾನ್ಸು. ಇಷ್ಟು ಓಡಾಡಿದ್ರು ಕೂಡ ನಾನು ಇಷ್ಟು ದಿನ ಕಣ್ಣಿಗೆ ಬಿದ್ದಿರಲಿಲ್ಲ ಅಲ್ಲ. ತೋಟಕ್ಕೆ ಹೋಗೋ ದಾರಿಯಲ್ಲಿ ಮುಳ್ಳೆಹಣ್ಣು ಗಿಡ ಇತ್ತು ಅಂತ ಗೊತ್ತಿತ್ತು, ಆದರೆ ಮುಳ್ಳೆಹಣ್ಣು ಬಂದಿರೋದು ನೋಡಿಲ್ಲ. ಸೊ ಹಣ್ಣಾಗೋ ತನಕ ಇಲ್ಲಿ ಯಾರೂ ಇಡೋದಿಲ್ಲ, ಎಲ್ಲರೂ ತಿನ್ಕೊಂಡು ಖಾಲಿ ಮಾಡ್ತಾರೆ. ನಾನು ಸಿಕ್ಕಿದ್ದೆ ಚಾನ್ಸು ಅಂದರೆ ತಿಂತಾಯಿದ್ದೀನಿ.